ಸಾಗರದ ಅಲೆಗೂ ದಣಿವು, ಪರ್ವತಕ್ಕೂ ಬೀಳೋ ಭಯವು, ಮಳೆಯ ಹನಿಗೂ ಬಂತು ನೋಡುದ, ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ, ಬೆಂಕಿ ಮಳೆಗೆ ಬಂದ ಮೇಲೆ ಹೂವು.
ಸರ್, ಮನೆಗೆ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ದೀರಾ? ದಯವಿಟ್ಟು ನನ್ನ ಕ್ಷಮಿಸಿ ಸರ್. ಇದೆಲ್ಲ ಒಳ್ಳೇದಕ್ಕೆ ಅಲ್ವಾ ಮಾಡ್ತಾ ಇರೋದು?
ಆದರೂ ಹೇಳ್ತಿ ಎಲ್ಲ ವಿಷಯ ಹೇಳಿದ್ರಿ, ಮುಖ್ಯವಾದ ವಿಷಯನೇ ಮುಚ್ಚಿಟ್ಬಿಟ್ರಲ್ಲ ನೀವು. ನಿಮ್ಗೆ ಅಬೋಷನ್ ಆಗಿದ್ದ ವಿಷಯ ನನ್ನ ಹತ್ರ ಹೇಳಲ್ವ?
ಟೀಚರಮ್ಮ, ನನ್ನ ಕ್ಷಮಿಸ್ಬಿಡಿ. ಈ ವಿಷಯ ಅವ್ರಿಗೆ ಗೊತ್ತುಂಟು ಅನ್ಕೊಂಡಿದ್ದೆ.
ಪರವಾಗಿಲ್ಲ ಅಣ್ಣ, ಯಾವಾಗಿದ್ರೂ ವಿಷಯ ಗೊತ್ತಾಗ್ಬೇಕಾಗಿತ್ತಲ್ವಾ?
ಆದರೂ ನನ್ನಿಂದ ತಪ್ಪಾಯ್ತು. ಅಗಸ್ತ್ಯ ಸರು ತುಂಬ ನೊಂದ್ಕೊಂಡಿದ್ದಾರೆ. ಟೀಚರಮ್ಮ, ನೀವೇ ಸಮಾಧಾನ ಮಾಡಿ.
ಬಾಳು ಎಂಬ ಪುಸ್ತಕದ ಪುಟ ತೆರೆದು ಮನಸಾರೆ ಪ್ರೀತಿಯನ್ನು ಪದ ಬರೆದೆ, ಗೀಚಿದಂಥ ಲೇಖನಿಯೇ ಕಣ್ಣು ಕುಕ್ಕಿತು. ಮೇಳದಲ್ಲಿ ಮನೆ ಕಟ್ಟಿ ದೀಪ ಹಚ್ಚಿದೆ, ಆ ಪ್ರೀತಿ ಬೆಳಕಲ್ಲಿ ಕಣ್ಮುಚ್ಚಿದೆ. ರೆಪ್ಪೆ ತೆರೆಯೋ ಮುಂಚೆ ಎಲ್ಲ ಸುಟ್ಟು ಹೋಯಿತೆ. ನಿಂತಿರೋ ಕಡೆಯೇ ಭೂಕಂಪ, ಎಲ್ಲಿ ಯಾರಿಗೆ ಬೇಕೋ ಅನುಕಂಪ. ಸಾವಿರ ಸಿಡಿಲ ನಡುವಲ್ಲೂ ಬೆಳದಿಂಗಳ ಹುಡುಕೋ ದೇಶಾಪ. ಪ್ರೀತಿಗೆ ಎಂದಿಗೂ ಸೋಲಿಲ್ಲ.
ಅನ್ನೋ ಗಾದೆಯು ತಪ್ಪಾಗಿ ಹೋಯ್ತಲ್ಲ.
ನಾವಿಬ್ರು ಮಗು ಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ವಿ, ಆದ್ರೆ
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಸರ್. ನಮ್ಮ ಕೈಗೆ ದಕ್ಕಿದ್ದಷ್ಟೇ ನಮ್ದು, ನಮಗೆ ದಕ್ಕಿಲ್ದಿದ್ದು ನಮ್ದಲ್ಲ ಅಂತ ಅನ್ಕೋಬೇಕಷ್ಟೆ. ನನಗೂ ಆ ಸಮಯದಲ್ಲಿ ತುಂಬ ನೋವಾಯ್ತು ಸರ್. ಒಂದ್ ಕಡೆ ನನ್ನ ಕರುಳಿನ ಕುಡಿನ ಕಳ್ಕೊಂಡಲ್ಲ ಅನ್ನೋ ನೋವು, ಇನ್ನೊಂದ್ ಕಡೆ ನನ್ನ ಗಂಡನೇ ನನ್ನ ಬೆಟ್ಟದಿಂದ ತಳ್ಬಿಟ್ರಲ್ಲ ಅನ್ನೋ ಆಘಾತ. ಏನ್ ಮಾಡ್ಬೇಕಂತಾನೆ ತೋಚ್ಲಿಲ್ಲ. ಆದ್ರೆ ಅವರು ನೀವಲ್ಲ ಅಂತ ಗೊತ್ತಾದಾಗ ನನಗೆ ಎಷ್ಟು ಸಮಾಧಾನ ಆಯ್ತು ಗೊತ್ತಾ?
Kaveri Kannada Medium.